ಶಿವನಗೌಡ ರುದ್ರಪ್ಪ ಪಾರ್ಟಿ ಮಾಡಿದ್ರು ಎಸ್ಪಿ ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದ ಕೊಲೆಯಾದ ಶಿವನಗೌಡ ಹಾಗೂ ಆರೋಪಿ ರುದ್ರಪ್ಪ ಇಬ್ಬರೂ ಸೇರಿ ಪಾರ್ಟಿ ಮಾಡಿದ್ರು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು ಮಂಗಳವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕೊಲೆಯಾದ ಶಿವನಗೌಡಗೆ ರುದ್ರಪ್ಪ ಸರಿಯಾಗಿ ಮದ್ಯ ಸೇವಿಸಿ ವಿಷ ಹಾಕಿ ಕೊಲ್ಲಲು ಯತ್ನಿಸಿದ್ದ ರುದ್ರಪ್ಪನ ಪ್ಲಾನ್ ವಿಫಲವಾದ ಹಿನ್ನೆಲೆಯಲ್ಲಿ ಕಲ್ಲು ಹಾಕಿ ಕೊಲೆ ಮಾಡಿದ್ದಾನೆ ಎಂದರು ನು ಮತ್ತು ಆರೋಪಿತ ಇಬ್ರು ಹಿರೇ ಬಾಗೇವಾಡಿಗೆ ಹೋಗ್ತಾರೆ ಅಲ್ಲಿ ಹೋಗ್ಬಿಟ್ಟು ಇವನು ಅವನಿಗೆ ಚೆನ್ನಾಗಿ ಸರಾಯಿ ಕುಡಿಸ್ತಾನೆ ತದನಂತರ ಅವರು ಹಿರೇ ಬೆಳಗಾವಿಗೆ ಬಂದು ಬೆಳಗಾವಿಯಲ್ಲಿರ್ತಕ್ಕಂಥ ನಿಯಾಜ್ ಹೋಟ್ಲಲ್ಲಿ ಊಟ ಮಾಡ್ತಾರೆ ಮತ್ತೆ ಬೆಳಗಾವಿಯಿಂದ ಹಿರೇಬಾಗೇವಾಡಿಗೆ ಸಂಜೆ ಕರ್ಕೊಂಡು ಹೋಗ್ತಾನೆ ಮತ್ತೊಂದು ಸತಿ ಅಲ್ಲಿ ಕುಡಿಸ್ತಾನೆ ಪ್ಲಸ್ ಅಲ್ಲಿ ಒಂದಿಷ್ಟು ಸಾರಾಯಿಯನ್ನು ಕೂಡ ಪಾರ್ಸಲ್ ತೊಗೊಳ್ತಾರೆ ಅದ್ರ ಜೊತೆಗೆ ಹಿರೇಬಾಗೇವಾಡಿಯಲ್ಲಿ ಈ ಕೆಲವೊಂದಿಷ್ಟು ಇನ್ಸೆಕ್ಟಿಸೈಡ್ ಪೆಸ್ಟಿಸೈಡನ್ನ ಖರೀದಿ ಮಾಡಿ ಇಟ್ಕೊತಾನೆ ಇವನು ಮುಂದೆ ಅಲ್ಲಿಂದ ಬರ್ತಾ ಅಮ್ರಾಪುರ ಕೆರೆ ದಂಡೆ ಮೇಲೆ ಒಂದು ಸಣ್ಣ ಶಾಪ್ ಇದೆ ಅಲ್ಲಿ ಸೆವೆನ್ ಅಪ್ ಬಾಟಲ್ ತೊಗೊಳ್ತಾರೆ ಸರಿ ಜೊತೆ ಮಿಕ್ಸ್ ಮಾಡಲಿಕ್ಕೆ ಅಲ್ಲಿಂದ ಪಾರಿಸ್ವಾಡ ಗ್ರಾಮಕ್ಕೆ ಹೋಗಿ ಅಲ್ಲಿ ಊರ ಹೊರಗಡೆ ಒಂದು ಕಡೆ ಸಾರಾಯಿ ಕುಡಿತಾ ಇರ್ತಾರೆ ಆ ಸಂದರ್ಭದಲ್ಲಿ ಈ ಸೆವೆನ್ ಅಪ್ ಬಾಟ್ಲಿ ಒಳಗಡೆ ಇವನು ಮೃತನು ಯಾವಾಗ ನೇಚರ್ ಕಾಲ್ಗೆ ಹೋಗಿರ್ತಾನೆ ಆ ಸಂದರ್ಭದಲ್ಲಿ ಈ ಪೆಸ್ಟಿಸೈಡನ್ನು ಒಳಗಡೆ ಬೆರೆಸ್ತಾನೆ ಅದು ಬೆರೆಸಿದ ತಕ್ಷಣ ಅವನು ವಾಪಸ್ ಬಂದು ಕುಡಿತಾನೆ ಕುಡಿದ ತಕ್ಷಣ ಅವನಿಗೆ ಸ್ವಲ್ಪ ಕಸಿ ಬಿಸಿ ಆಗುತ್ತೆ ಹೊಟ್ಟೆಯಲ್ಲಿ ತಕ್ಷಣ ಅವನಿಗೆ ವಾಂತಿ ಆಗುತ್ತೆ ಈ ಒಂದು ಪ್ರಕರಣದಲ್ಲಿ ಗಂಡ ಹೆಂಡತಿ ಮಧ್ಯೆ ದುಡ್ಡು ದುಡ್ಡಿನ ವಿಚಾರವಾಗಿ ಆವಾಗವಾಗ ಮನೆ ನಡೆಸೋ ವಿಚಾರವಾಗಿ ಸ್ವಲ್ಪ ಗಲಾಟೆ ಆಗ್ತಾ ಇತ್ತು ಹೀಗಿರಲು ಇವನು ಆರೋಪಿತ ರುದ್ರಪ್ಪ ಹೊಸೆಟ್ಟಿ ಏನಿದ್ದಾನೆ ಇವನು ಮೃತನ ದೂರದ ಸಂಬಂಧಿ ಆಗಿರ್ತಾನೆ ಬೀಡಿ ಗ್ರಾಮದಲ್ಲಿ ಮೃತ ಶಿವನಗೌಡನ ಅಕ್ಕನಿಗೆ ಮದುವೆ ಮಾಡಿಸಿಕೊಟ್ಟಿರ್ತಾರೆ ಅವನ ಕಡೆಯಿಂದ ಇವನು ಸಂಬಂಧಿಯಾಗಿದ್ದು ಇವರಲ್ಲಿ ಹೋದಾಗ ಗಂಡ ಹೆಂಡತಿ ಶಿವನಗೌಡ ಮತ್ತು ಶೈಲಾ ಅಲ್ಲಿ ಹೋದಾಗ ಇವನು ಪರಿಚಯ ಆಗಿರುತ್ತೆ ಆವಾಗಿಂದ ಈ ರುದ್ರಪ್ಪ ಇವ್ರ ಮನೆಗೆ ಆಗಾಗ ಬಂದು ಹೋಗ್ತಿರ್ತಾನೆ ಮೃತ ಮತ್ತು ಮೃತನ ಹೆಂಡತಿಯ ಮನೆಗೆ ಹಾಗಾಗಿ ಇವ್ರ ಪರಿಚಯ ಸಾಕಷ್ಟು ಆಗಿರುತ್ತೆ ಹಲವಾರು ಬಾರಿ ಹೇಗಾಗಿರುತ್ತೆ ಅಂತಂದರೆ ಇವನು ತಾನು ಬೀಡಿಗೆ ಹೋಗೋ ಬದಲಿಗೆ ಇವನು ಲಾರಿ ಡ್ರೈವರ್ ಇರ್ತಾನೆ ಬೇರೆ ಊರಿಗೆ ಹೋಗಿ ಕೆಲಸಕ್ಕೆ ಹೋಗಿ ಬಂದಾಗ ತನ್ನ ಊರಿಗೆ ಹೋಗೋ ಬದಲು ಇವ್ರ ಮನೆಯಲ್ಲೇ ಇರ್ಕೊಳ್ಳಿಕ್ಕೆ ಶುರು ಮಾಡಿರ್ತಾನೆ ಮತ್ತು ಈ ಗಂಡ ಕೂಡ ಕುಡಿಯೋ ಚಟ ಇರೋದ್ರಿಂದ ಸುಮಾರು ಸತಿ ಅವನಿಗೆ ಕುಡಿಲಿಕ್ಕೆ ಕೂಡ ಇವನು ದುಡ್ಡೆಲ್ಲ ಕೊಡ್ತಿರ್ತಾನೆ ಕುಡಿಸ್ತಾ ಇರ್ತಾನೆ ಹಾಗಾಗಿ ಇವರಿಬ್ಬರ ಮಧ್ಯೆ ಸಾಕಷ್ಟು ಸ್ನೇಹ ಬೆಳೆದಿರುತ್ತೆ ಈ ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವೀಡಿಯೋಗಳನ್ನು ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನಲನ್ನು ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ